Gauri ಧಾರಾವಾಹಿ ಖ್ಯಾತಿಯ ನಟಿ ನಂದಿನಿ ಆತ್ಮಹತ್ಯೆ ಶರಣಾಗಿದ್ದಾರೆ. ಕೆಂಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಾಗಿರುವಂತಹ ಘಟನೆ ಇದು. ಕಿರುತೆರೆ ಮೂಲಕ ಜನಪ್ರಿಯತೆ ಪಡೆದುಕೊಂಡಿದ್ರು ಈ ನಟಿ, ಆದ್ರೆ ಈಗ ಸೂಸೈಡ್ ಮಾಡಿಕೊಂಡಿದ್ದಾರೆ. ಗೌರಿ ಧಾರಾವಾಹಿ ನೋಡಿದಂಥವ್ರಿಗೆ ಸಹಜವಾಗಿ ಇವ್ರ ಮುಖ ಗೊತ್ತಿರುತ್ತೆ. ನಂದಿನಿ ಬಹಳ ಫೇಮಸ್ ನಟಿ ಅಂತ ಗುರುತಿಸ್ಕೊಂಡಿದ್ರು. ಅದೇನಾಯ್ತು ಗೊತ್ತಿಲ್ಲ, ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಬಹಳ ಜನಪ್ರಿಯತೆಯನ್ನು ಪಡೆದುಕೊಂಡಿದ್ರು. ಕನ್ನಡ ಅಲ್ಲದೆ ತಮಿಳಿನ ಸೀರಿಯಲ್ನಲ್ಲೂ ಕೂಡ ಇವರು ನಟನೆ ಮಾಡಿದ್ದಾರೆ. ನಿನ್ನೆ ಮನೆಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಈ ನಟಿ. ನೋಡಿ, ಇವರೇ ನಂದಿನಿ. ಕೆಂಗೇರಿ ಠಾಣೆಯಲ್ಲಿ ಅಸಹಜ ಸಾವು ಪ್ರಕರಣ ದಾಖಲಾಗಿದೆ. ಮಾನಸಿಕ ಖಿನ್ನತೆಗೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಅನ್ನುವಂತಹ ವಿಚಾರಗಳು ಗೊತ್ತಾಗ್ತಾ ಇದೆ. ಮಾನಸಿಕ ಖಿನ್ನತೆಗೆ ಒಳಗಾಗಲಿಕ್ಕೆ ಅಸಲಿ ಕಾರಣ ಏನು ಅನ್ನೋದು ಕೂಡ ಪೊಲೀಸರ ತನಿಖೆ ವೇಳೆ ಗೊತ್ತಾಗುತ್ತೆ. ಇವರು ಮನೇಲಿ ಒಬ್ಬರೇ ವಾಸ ಮಾಡ್ತಾ ಇದ್ರಾ, ಕುಟುಂಬದೊಂದಿಗೆ ವಾಸ ಮಾಡ್ತಾ ಇದ್ರಾ, ಡೆತ್ ನೋಟ್ ಏನಾದರೂ ಇದೆಯಾ ಅಥವಾ ಯಾರ ಮೇಲಾದರೂ ಆರೋಪ ಮಾಡಿದಾರಾ, ಇದೆಲ್ಲವೂ ಕೂಡ ಪೊಲೀಸರಿಗೆ ಇನ್ನೂ ಮಾಹಿತಿಗಳು ಬಂದಿಲ್ಲ. ನಿನ್ನೆ ಮನೆಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೀರಿಯಲ್ ಮೂಲಕ ಜನ ಪಾದ ಮೆಚ್ಚುಗೆನ ಗಳಿಸಿದ್ರು. ಅವರು ಕೂಡ ಕೆಲ ಅಭಿಮಾನಿಗಳನ್ನ ಹೊಂದಿದ್ರು. ಈಗ ಅವರ ಅಭಿಮಾನಿಗಳಿಗೆ ಶಾಕ್ ಎದುರಾಗಿದೆ.